ಈ ವಿಡಿಯೋದ ಮುಖ್ಯಾಂಶಗಳನ್ನು ನೋಡೋಣ. ಅನುದಾನಿತ ಶಾಲೆಯಲ್ಲಿ ಶಿಕ್ಷಕರ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ, ಅದರ ಬಗ್ಗೆ ನೋಡೋಣ. ಜೊತೆಗೆ 8,000 ಸರ್ಕಾರಿ ಶಾಲಾ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿ ಕೂಡ ಆಹ್ವಾನಿಸಲಾಗಿದೆ. ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅದ್ರ ಬಗ್ಗೆ ಕೂಡ ನೋಡೋಣ. ಜೊತೆಗೆ ಖಾಸಗಿ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳ ಬಗ್ಗೆ ಕೂಡ ನೋಡೋಣ. ಜೊತೆಗೆ ಕಾಲೇಜುಗಳಲ್ಲಿ ಕೂಡ ಹುದ್ದೆಗಳ ಅರ್ಜಿಯನ್ನು ಆಹ್ವಾನಿಸಲಾಗಿದೆ, ಅದ್ರ ಬಗ್ಗೆ ಕೂಡ ನೋಡೋಣ. So let's begin our video. ಜೊತೆಗೆ ಖಾಸಗಿ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳ ಬಗ್ಗೆ ಕೂಡ ನೋಡೋಣ. ಜೊತೆಗೆ ಕಾಲೇಜುಗಳಲ್ಲಿ ಹುದ್ದೆಗಳ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಕೂಡ ನೋಡೋಣ. So let's begin our video. ಮೊದಲನೇದಾಗಿ CBZ ಶಿಕ್ಷಕರು ಬೇಕಾಗಿದ್ದಾರೆ ಅಂತಿದೆ ನೋಡಿ. CBZ Shri Shivakumara Swami ಗ್ರಾಮಾಂತರ ಪ್ರೌಢಶಾಲೆ ಅನುದಾನಿತ ಅಂತ ಕೊಟ್ಟಿದ್ದಾರೆ. ಪರಣಾಮಿಪುರ, ತಲಕಾಡು ಹೋಬಳಿ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನು ಅಂತ ಕೇಳಿದರೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ. CBZ ಇದೆ ಖಾಲಿ. 9902465250 ಈ ನಂಬರ್ಗೆ ಸಂಪರ್ಕ ಮಾಡಬೇಕು. ಆ್ಯಂಡ್ ಇನ್ನೊಂದು ಕಾಲೇಜುಗಳಲ್ಲಿ ಉಪನ್ಯಾಸಕ ಹುದ್ದೆಗೆ ಕಾಯ್ತಾ ಇರ್ತಕ್ಕಂಥ ಕೂಡ ಒಂದು ಸುದ್ದಿ ಇದೆ. ಏನು ಅಂತಂದರೆ ಉಪನ್ಯಾಸಕ, ಯಾಕಂದ್ರೆ ಈಗಾಗಲೇ ಸರ್ಕಾರಿ PU college ಪ್ರವೇಶ ಕುಸಿತ ಆಗಿದೆ. ಸೊ ಅದಕ್ಕಾಗಿ ಇಲ್ಲೊಂದು ಪಾಯಿಂಟ್ ಕೊಟ್ಟಿದ್ದಾರೆ ಅವರು, ಉಪನ್ಯಾಸಕರ ನೇಮಕಕ್ಕೆ ಕ್ರಮ ಅಂತ ಕೊಟ್ಟಿದ್ದಾರೆ ನೋಡಿ. ಅಂದ್ರೆ ಅವ್ರು ಹೇಳೋ ಪ್ರಕಾರ ಏನು ಅಂತ ಓದ್ತಾ ಹೋಗ್ತೀವಿ ನೋಡಿ. ಈ ಮಧ್ಯೆ ವಸ್ತುಸ್ಥಿತಿಯ ಕುರಿತು ಪ್ರತಿಕ್ರಿಯಿಸಿದ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಸಚಿವರು, ರಾಜ್ಯದಲ್ಲಿ 75 ಆದರ್ಶ ವಿದ್ಯಾಲಯಗಳನ್ನು PUC ಕಾಲೇಜುಗಳನ್ನಾಗಿ, ಈ ಪಾಯಿಂಟ್ ಭಾಳ ಇಂಪಾರ್ಟೆಂಟು, 75 ಆದರ್ಶ ಕಾಲೇಜು ವಿದ್ಯಾಲಯಗಳನ್ನು PUC ಕಾಲೇಜುಗಳನ್ನಾಗಿ ಮೇಲ್ದರ್ಜೆಗೆ ಏರಿಸಲಾಗಿದ್ದು, ಸುಮಾರು 500ಕ್ಕೂ ಹೆಚ್ಚು ಕರ್ನಾಟಕ ಪಬ್ಲಿಕ್ ಶಾಲೆಗಳಲ್ಲಿ ಪದವಿ ಪೂರ್ವ ಶಿಕ್ಷಣವನ್ನು ಆರಂಭ ಮಾಡ್ತಾ ಇದ್ದಾರೆ. ಅಂದರೆ ಈಗಾಗಲೇ ಶಾಲೆಗಳಿರ್ತಾವಲ್ಲ ಪದವಿ ಪೂರ್ವ, ಅಲ್ಲಿ ಪದವಿ ಪೂರ್ವ ಶಿಕ್ಷಣವನ್ನು ಆರಂಭ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅಲ್ಲಿ ಲೆಕ್ಚರರ್ಸ್ ಬೇಕಾಗ್ತಾರೆ. ಇದು SSLC PUC ಪೂರ್ಣಗೊಳಿಸಿದ ವಿದ್ಯಾರ್ಥಿಗಳು ಅಲ್ಲಿಯೇ PUC ಶಿಕ್ಷಣಕ್ಕೆ ಸೇರ್ಪಡೆಯಾಗಲು ಅನುಕೂಲವಾಗಲಿದೆ ಎಂದಿದ್ದಾರೆ. ಮುಂದೆ ವರೆದು ಸರ್ಕಾರಿ PU ಕಾಲೇಜಿನ ಪ್ರವೇಶಾತಿಯನ್ನು ಹೆಚ್ಚಿಸಲು ಹಲವು ಉಪಕ್ರಮವನ್ನು ಕೈಗೊಳ್ಳಲಾಗುತ್ತಿದ್ದು, ಶೀಘ್ರದಲ್ಲೇ 800 ಉಪನ್ಯಾಸಕರ ನೇಮಕಕ್ಕೆ ಅರ್ಜಿಗಳನ್ನು ಆಹ್ವಾನಿಸಲಾಗುವುದು ಅಂತ ಹೇಳಿದ್ದಾರೆ ನೋಡಿ. ಈ ಪಾಯಿಂಟ್ ಬಹಳ ಇಂಪಾರ್ಟೆಂಟು. ಯಾಕಂದರೆ ಅವನು ಇದ್ದಂಥ ಹೈಸ್ಕೂಲ್ಗಳನ್ನು ಮೇಲ್ದರ್ಜೆಗೆ ಏರಿಸ್ತಾರೆ.
ಹೌದಾ? ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ನಾನು ಮಾರ್ಕ್ ಮಾಡ್ತಾ ಇದ್ದೀನಿ. ಸರ್ಕಾರಿ PUC college ಪ್ರವೇಶಾತಿ ಹೆಚ್ಚಿಸಲು ಹಲವು ಉಪಕ್ರಮ ಕೈಗೊಳ್ಳುತ್ತಿದ್ದು, ಶೀಘ್ರದಲ್ಲಿ 800 ಉಪನ್ಯಾಸಕರ ನೇಮಕಕ್ಕೆ ಕ್ರಮವನ್ನು ಕೈಗೊಳ್ಳಲಾಗುವುದು. ಇನ್ನು PUC ಕಾಲೇಜಿನ ಉಪನ್ಯಾಸಕರು ಸೇರಿದಂತೆ ಒಟ್ಟು 18,000 ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ನೀವು, ಈ ಲೈನ್ ಓದ್ಕೋಬಹುದು. 18,000 ಉಪನ್ಯಾಸಕರನ್ನು ನೇಮಕ ಮಾಡಿಕೊಳ್ಳಲು ಇಲಾಖೆ ಸಿದ್ಧವಿದ್ದು, ಒಳ ಮೀಸಲಾತಿಯ ವರದಿಯ ಶಿಫಾರಸುಗಳಿಗಾಗಿ ಕಾಯಲಾಗುತ್ತಿದೆ ಅಂತ ಹೇಳಿದ್ದಾರೆ ನೋಡ್ರಿ. ಅಂದ್ರೆ ಕಾಲೇಜ್ಗಾಗಿ ಯಾರು ವೇಟ್ ಮಾಡ್ತಾ ಇದ್ದೀರಾ, ಸರ್ಕಾರಿ ಲೆಕ್ಚರರ್ ಆಗ್ಬೇಕು ಅಂತೇಳಿ, ಅವ್ರಿಗೊಂದು ಇದು ಒಳ್ಳೆಯ ಸುದ್ದಿ ಅಂತ ಹೇಳ್ಬೋದು. ಅಂದ್ರೆ ಇಲ್ಲಿ ಹೆಚ್ಚು ಯಾಕಾಗ್ತದೆ ಸೀಟ್ ಅಂತಂದ್ರೆ, ಈಗೇನಾಗತ್ತೆ, ಹೈಸ್ಕೂಲ್ ಇದ್ದಾವಲ್ಲ ಅವನು ಮೇಲ್ದರ್ಜೆಗೆ ಏರಿಸ್ತಾರೆ. ಆದರ್ಶ ವಿದ್ಯಾಲಯ ಅಂತ ಇದಾವೆ, ಅವುಗಳೆಲ್ಲ ಮೇಲ ದರ್ಜೆಗೇರಿಸಿ ಕಾಲೇಜುಗಳನ್ನಾಗಿ ಮಾಡ್ತಾರೆ. ಸೊ ಅದರಿಂದ ಸ್ಟೂಡೆಂಟ್ ಅಲ್ಲಿ 10th ಕಲ್ತ ತಕ್ಷಣ ನೆಕ್ಸ್ಟ್ PUC ಅಲ್ಲೇ ಕಲಿತಾನೆ, ಅಂದ್ರೆ ಮುಂದುವರಿಸ್ತಾನೆ ಕಂಟಿನ್ಯೂ. ಸೊ ಹಾಗಾಗಿ ಅದರಿಂದ ಸೀಟ್ ವೇಕೆನ್ಸಿ ಕೂಡ ಕ್ರಿಯೇಟ್ ಆಗ್ತವೆ. ಸೊ ಹಾಗಾಗಿ ಟೋಟಲ್ ಅವ್ರು ಹೇಳೋ ಪ್ರಕಾರ 18,000 ಶಿಕ್ಷಕರ ನೇಮಕಕ್ಕೆ, ಸಾರಿ ಉಪನ್ಯಾಸಕರ ನೇಮಕಕ್ಕೆ ಸಿದ್ಧವಿದ್ದು ಒಳ ಮೀಸಲಾತಿ ವರದಿಯ ಶಿಫಾರಸುಗಳಿಗೆ ಕಾಯಲಾಗುತ್ತಿದೆ ಅಂತ ಹೇಳಿದ್ದಾರೆ ನೋಡಿ. ಸೊ I learn academy ಅಂತಿದೆ ನೋಡಿ. ಇಲ್ಲಿ ಏನು ಅಂತ ಕೇಳಿದರೆ, ಇಲ್ಲಿ ಇದು ಇರೋದು ಎಲ್ಲಿ ಅಂತಂದ್ರೆ ಇಲ್ಲಿ ಏನದು ಇಂಜಿನಿಯರಿಂಗ್ ಬಿಲ್ಡಿಂಗ್, ಸಾಯಿಬಾಬಾ ಗುಡಿ ಹತ್ರ, ಗದಗ ಹಾತಲಗೇರಿ ರೋಡ್, ಗದಗ ಬೆಟಗೇರಿ ಅಂತ ಕೊಟ್ಟಿದ್ದಾರೆ, ಗದಗ ಬೆಟಗೇರಿ. ಸೊ ಇಲ್ಲಿ ಏನು ವಾಂಟೆಡ್ ಅಂತಂದ್ರೆ ಫ್ಯಾಕಲ್ಟಿ ರಿಕ್ರೂಟ್ಮೆಂಟ್ ಅಂತ ಹೇಳಿದ್ದಾರೆ. ಯಾರೇ ಯಾವ ಅಂತಂದ್ರೆ ಇಲ್ಲಿ ನೋಡಿ, ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸು ಮತ್ತೆ ಬಯಾಲಜಿ ಫ್ಯಾಕಲ್ಟಿ ಬೇಕು ಮತ್ತೆ ಆಫೀಸ್ ಸ್ಟಾಫ್ ಬೇಕಾಗ್ಯಾರ ಅಂತ ಹೇಳಿದ್ದಾರೆ. ಫ್ಯಾಕಲ್ಟಿ ಬೇಕು ಮತ್ತೆ ಆಫೀಸ್ ಸ್ಟಾಫ್ ಅಂತ ಹೇಳಿದ್ದಾರೆ. ಜೊತೆಗೆ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸ್ ನೀವು, ಇದು ಗದಗ ಬೆಟಗೇರಿ ನೋಡ್ರಿ. ಆ್ಯಂಡ್ ಇಂಟ್ರೆಸ್ಟ್ ಕ್ಯಾಂಡಿಡೇಟ್ಸು ಮೇಲ್ ಮಾಡ್ರಿ ಅಂತ ಹೇಳಿದ್ದಾರೆ. ರೆಸ್ಯೂಮನ್ನು ಕೂತಲ್ಲೇ ಮೇಲ್ ಮಾಡ್ಬೋದಲ್ಲ ಆರಾಮಾಗಿ. ಆ್ಯಂಡ್ ಜೊತೆಗೆ ಇನ್ನೊಂದು ಏನು ಅಂತಂದರೆ ಇಲ್ಲಿ ಒಂದು ನಂಬರ್ ಕೂಡ ಕೊಟ್ಟಿದ್ದಾರೆ, ಇದಕ್ಕೂ ರೆಸ್ಯೂಮನ್ನು ಕಳಿಸ್ಬೋದು ನೀವು. 7019707237 ಈ ನಂಬರ್ಗೆ ಸಂಪರ್ಕ. ಆ್ಯಂಡ್ ನಿದವಾನಿ ಕಾಲೇಜ್ ಅಂತೆ ಫ್ಯಾಕಲ್ಟಿ ರಿಕ್ರೂಟ್ಮೆಂಟ್ ಅಂತ ಹೇಳಿದ್ದಾರೆ. ಅವ್ರು ಹೇಳೋ ಪ್ರಕಾರ ಏನು ಅಂತಂದರೆ MA in Kannada, M.Com, MSc statistics ಅಂತ ಹೇಳಿದ್ದಾರೆ. MA in Kannada, M.Com, MSc statistics. And interview ಯಾವಾಗಿದೆ ಅಂತಂದರೆ 30, 31 ಇದೆ. ಇವತ್ತು ನೋಡಿ 28 ತಾರೀಕು, 30, 31 ಜುಲೈ 2025. MA ಇದ್ದವ್ರಿಗೆ, M.Com ಮತ್ತು MS ದವ್ರಿಗೆ, MSc ದವ್ರಿಗೆ. ಸೊ ಎಲ್ಲಿ ಇದೆ ಅಂತಂದ್ರೆ interview near head post station road, Dharwad ಅಂತ ಹೇಳಿದ್ದಾರೆ. ಧಾರವಾಡದಲ್ಲಿದೆ. ಸೊ ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಹೆಚ್ಚಿನ ಮಾಹಿತಿ ನೀವು ಕೇಳ್ಕೊಬೋದು. 9740304974 ಅಂತ ಹೇಳಿದ್ದಾರೆ. 8762929876 ಈ ನಂಬರ್ಗೆ ಸಂಪರ್ಕ ಮಾಡ್ಬೋದು.
ಬಾಪೂಜಿ ಫಸ್ಟ್ ಗ್ರೇಡ್ ಕಾಲೇಜ್ ಅಂತ ಹೇಳಿದ್ದಾರೆ ನೋಡಿ. ಬಾಪೂಜಿ ಫಸ್ಟ್ ಗ್ರೇಡ್ ಕಾಲೇಜು ಇಲ್ಲಿ ಏನು ಅಂತಂದ್ರೆ ಖಾಲಿ ಇರ್ತಕ್ಕಂಥದ್ದು ಲೆಕ್ಚರರ್ ಒಂದು ಹುದ್ದೆ ಇದೆ. ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ಎಂ ಕಾಮ್ ಅಂತ ಹೇಳಿದ್ದಾರೆ. ಎಕ್ಸ್ಪೀರಿಯನ್ಸ್ not required ಅಂತ ಹೇಳಿದ್ದಾರೆ ನೋಡಿ. ಎಕ್ಸ್ಪೀರಿಯನ್ಸ್ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಆ್ಯಂಡ್ ಪ್ರಿಫರೆನ್ಸ್ ಏನು ಅಂತಂದ್ರೆ ಮೇಲ್ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ. ಆ್ಯಂಡ್ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ, 8722408099 ಈ ನಂಬರ್ಗೆ ಸಂಪರ್ಕ ಮಾಡಬಹುದು. ಆಫ್ಲೈನ್ ಟ್ಯೂಟರ್ ರಿಕ್ವೈರ್ಡ್ ಅಂತ ಹೇಳಿದ್ದಾರೆ. ಇದೇನು ಅಂತಂದ್ರೆ 10th CBSE maths ಅಂತ ಹೇಳಿದ್ದಾರೆ. So Monday to Friday 1 hour ಅಷ್ಟೇ ಕೆಲಸ. ಸೋಮವಾರದಿಂದ ಶುಕ್ರವಾರದವರೆಗೆ 1 ಅವರ್ ಕೆಲಸ ಅಂತ ಹೇಳಿದ್ದಾರೆ. ಕ್ಲಾಸ್ ಯಾವಾಗ ಅಂತಂದ್ರೆ 7ರಿಂದ 8 ಅಂತ ಹೇಳಿದ್ದಾರೆ ರಾತ್ರಿ. ಲೊಕೇಶನ್ ಬಂದ್ಬಿಟ್ಟು GD layout, ದೊಡ್ಡ ಬೊಮ್ಮಸಂದ್ರ, ವಿದ್ಯಾರಣ್ಯಪುರ, ಬೆಂಗಳೂರು ಅಂತ ಹೇಳಿದ್ದಾರೆ ನೋಡಿ. ಕರ್ನಾಟಕ ಕೊಟ್ಟಿದ್ದಾರೆ. ಗುಡ್ ರೆಮ್ಯುನರೇಷನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಆ್ಯಂಡ್ ಇಲ್ಲಿ ಅಪ್ಲೈ ಮಾಡ್ರಿ ಅಂತ ಹೇಳಿದ್ರೆ ಒಂದು ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ, 9900021256 ಈ ನಂಬರ್ಗೆ ಸಂಪರ್ಕ ಮಾಡ್ಬೋದು. ಓಕೆ, ಆ್ಯಂಡ್ ಓಕೆ, ನೆಕ್ಸ್ಟ್ ನೋಡೋಣ. ನಳಂದ BCA college ಅಂತ ಹೇಳಿದ್ದಾರೆ. ನಳಂದ BCA college ಇದು ವಾಂಟೆಡ್ BCA coordinator ಅಂತ ಹೇಳಿದ್ದಾರೆ. BCA coordinator qualification ಬಂದ್ಬಿಟ್ಟು MCA, MSc, CS, BE, M Tech ಅಂತ ಅಥವಾ ಹೇಳಿದ್ದಾರೆ. ಸೊ ಇದು ರೆಸ್ಯೂಮನ್ನು ಕಳಿಸ್ಕೊಟ್ರಿ ಅಂತ ಹೇಳಿದ್ದಾರೆ ಈ ಜಿಮೇಲ್ IDಗೆ. ಆಮೇಲೆ ಇದು ಇರೋದು ಯಾವ್ದು ಎಲ್ಲಿ ಅಂತಂದ್ರೆ ವಿದ್ಯಾರಣ್ಯ ಕ್ಯಾಂಪಸ್, ಗದಗ ರೋಡ್, ಬಂಡಿವಾಡ, ಹುಬ್ಳಿ, ಹುಬ್ಳಿಯಾಗಿದೆ ನೋಡಿ ಇದು. ಸೊ ಯಾರಾದರೂ ಇದ್ದರೆ ಸಂಪರ್ಕ ಮಾಡ್ಬೋದು. And Ashoka super special hospital, ಇಲ್ಲಿ ಡ್ಯೂಟಿ ಮೆಡಿಕಲ್ ಆಫೀಸರ್ ಯಾರು ಕರೆದಿದ್ದಾರೆ. ಯಾರಾದರೂ ನರ್ಸಿಂಗ್ ಆಫೀಸರ್ ಇದೆ, GNM ಮುಗಿದವರು ಯಾರು ಇಂಟ್ರೆಸ್ಟ್ ಜಾಯ್ನ್ ಆಗ್ಬೋದು. ಆ್ಯಂಡ್ NCERT lecturers ಅಂತೆ, ಫಿಸಿಕ್ಸು ಎಕನಾಮಿಕ್ಸ್ ಕೇಳಿದ್ದಾರೆ. Lab instructors BSc with PCM ಇರಬೇಕು ಅಂತ ಹೇಳಿದ್ದಾರೆ, CBZ. And physical education director ಬೇಕಾಗಿದ್ದಾರೆ, MPEd ಮುಗಿದಿರಬೇಕು, ಮಿನಿಮಮ್ 5 ಇಯರ್ಸ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ದಾರೆ. ಅಪ್ಲೈ ಮಾಡಲಿಕ್ಕೆ ಕೊನೆಯ ದಿನ ಯಾವುದು ಅಂತ ಕೇಳಿದರೆ July 30, 2025 ಅಂತ ಹೇಳಿದ್ದಾರೆ. July 30, 2025. ನೀವು ಹೆಚ್ಚಿನ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. 84, July 30 last date, 8496808184 ಅಂತ ಹೇಳಿದ್ದಾರೆ.
ಸೊ ಇನ್ನೊಂದು ಹೇಳಿದರೆ ಆರ್ಮಿ ಶಾಲೆಗಳಲ್ಲಿ ಶಿಕ್ಷಕರ ನೇಮಕಾತಿ ಅಂತ ಹೇಳಿದ್ದಾರೆ. ಆರ್ಮಿ ಶಾಲೆಗಳಲ್ಲಿ ಸುಮಾರು 8,000 ಶಿಕ್ಷಕರ ನೇಮಕಾತಿ ಅಂತ ಹೇಳ್ತಾರೆ. ಆ್ಯಂಡ್ ಇಲ್ಲಿ ಏನು ಅಂತ ಕೇಳಿದರೆ PGT, TGT, PRT teacher post ಅಂತ ಹೇಳಿದ್ದಾರೆ ನೋಡಿ. ಆರ್ಮಿ ಶಾಲೆಗಳಲ್ಲಿ PGT, TGT, PRT, ಹೌದಾ? ಸೊ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ, ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತೇಳಿ. ಸೊ ಭಾರತೀಯ ಸೇನಾ ಸಿಬ್ಬಂದಿಗಳ ಮಕ್ಕಳಿಗೆ ಶಿಕ್ಷಣ ನೀಡತಕ್ಕಂಥ ದೇಶಾದ್ಯಂತ ಆರ್ಮಿ ಪಟ್ಟಣ ಸ್ಕೂಲ್ಗಳನ್ನ ಸ್ಥಾಪಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ತಾ ಹೋಗೋಣ. ಸೊ ಪ್ರತಿ ವರ್ಷ 8,000 ಅಂತ ಅವರೇ ಕೊಟ್ಟಿದ್ದಾರೆ. ಪ್ರತಿ ವರ್ಷ 8,000 ಶಿಕ್ಷಕರ ನೇಮಕಾತಿ ಆಗುತ್ತೆ ಅಂತ ಹೇಳಿದ್ದಾರೆ. ಆ್ಯಂಡ್ PGT, TGT ಎಲ್ಲ ಹೇಳಿದ್ದೇನೆ ಈಗಾಗಲೇ. ಅರ್ಹತೆಗಳೇನು, ಏನೇನು ಅರ್ಹತೆ ಇರಬೇಕು ಅಂತ ತೋರಿಸ್ತಾ ಹೋಗ್ತೇನೆ ನೋಡಿ. ಇಲ್ಲಿ ಅರ್ಹತೆಗಳು ನೋಡ್ತಾ ಇದ್ದೀರಾ. Computer science, physical education, English, Hindi, Sanskrit, history, geography, economics, political science, physics, chemistry, biology, biotechnology, psychology, commerce, home science. ಇದರ ಯಾರ್ಯಾರು ಡಿಗ್ರಿ ಮುಗಿಸಿದ್ದೀರಾ ಅದರಲ್ಲಿ ಅವ್ರಿಗೆಲ್ಲರಿಗೂ ಅಪ್ಲೈ ಆಗುತ್ತೆ ಅಂತ ಹೇಳಿದ್ದಾರೆ. PGT, TGT and ಇವೆಲ್ಲ ಕೊಟ್ಟಿದ್ದಾರೆ. ಸೊ ವಿದ್ಯಾರ್ಹತೆ ಏನೇನು ಅಂತಂದರೆ, PGT ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು B.Ed ಜೊತೆಗೆ ಸಂಬಂಧಪಟ್ಟ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರಬೇಕು ಅಂತ ಕೊಟ್ಟಿದ್ದಾರೆ. ಅಂದರೆ ಸಂಬಂಧಪಟ್ಟ ವಿಷಯಗಳಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರಬೇಕು. ಆ್ಯಂಡ್ ಜೊತೆಗೆ ಹಾಗೆ Sanskrit, Hindi, English, social studies, ಗಣಿತ, ವಿಜ್ಞಾನ, ಕಂಪ್ಯೂಟರ್ ಸೈನ್ಸಲ್ಲಿ TGT ಹುದ್ದೆಗಳದಾವ ಅಂತ ಹೇಳಿದ್ದಾರೆ. ಆ್ಯಂಡ್ ಇವುಗಳಲ್ಲಿ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಪದವಿ ಜೊತೆಗೆ B.Ed ಅಂತ ಹೇಳಿದ್ದಾರೆ. ಪದವಿ ಜೊತೆಗೆ B.Ed ಪೂರ್ಣಗೊಳಿಸಿರಬೇಕು. ಇನ್ನೊಂದು ಬರ್ತದ PRT ಹುದ್ದೆಗಳಿಗೆ ಆಕಾಂಕ್ಷಿಗಳು ಪದವಿ ಜೊತೆಗೆ ಯಾವುದು B.Ed ಅಂತ ಹೇಳಿದ್ದಾರೆ. ಆ್ಯಂಡ್ ಮಿನಿಮಮ್ 50% ಮಾರ್ಕ್ಸ್ ಪಡೆದಿರಬೇಕು ಅಂತ ಹೇಳ್ತಾರೆ. ನೀವು ಮಿನಿಮಮ್ 50% ಮಾರ್ಕ್ಸು ಇರಬೇಕು ಅಂತ ಹೇಳಿದ್ದಾರೆ. ಎಲ್ಲರದ್ದು 50% ಮಾರ್ಕ್ಸ್ ಇದ್ದೇ ಇರ್ತಾವ್ರಿ. ಆ್ಯಂಡ್ ನೆನಪಿರಲಿ ಅಂತ ಹೇಳಿದ್ದಾರೆ. ಏನು, ಇದಕ್ಕೆ TET ಅಥವಾ CTET ಕಡ್ಡಾಯ ಪಾಸ್ ಆಗಿರಬೇಕು. ಇದಕ್ಕೆ CTET ಅಥವಾ TET pass ಆಗಿರಬೇಕು. ಜೊತೆಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಬೋಧನಾ ಅನುಭವ, ಕಂಪ್ಯೂಟರ್ ಜ್ಞಾನದವರಿಗೆ ಆದ್ಯತೆ ಅಂತ ಹೇಳಿದ್ದಾರೆ. TGT computer science ಹುದ್ದೆಗೆ ಮಾತ್ರ B.Ed ಅರ್ಹತೆಯಿಂದ ವಿನಾಯಿತಿ. ಅಂದ್ರೆ ಕಂಪ್ಯೂಟರ್ ಟೀಚರ್ಸ್ ಇರ್ತಾರಲ್ಲ, ಅವ್ರಿಗೆ B.Ed ನಡೀತದೆ, ಆಗಿರ್ಲಿಕ್ಕೂ ನಡೀತದೆ ಅಂತ ಹೇಳಿದ್ದಾರೆ. ಆ್ಯಂಡ್ ವಯೋಮಿತಿ ನೋಡಿ, ಈಗಾಗಲೇ ಬೋಧಕರಾಗಿ ಕೆಲಸ ಮಾಡಿದ ಅನುಭವ ಇದ್ದ ಅಭ್ಯರ್ಥಿಗಳಲ್ಲಿ ಗರಿಷ್ಠ 57 ವರ್ಷ ಅಂತ ಹೇಳಿದ್ದಾರೆ. ಅನುಭವ ಇತ್ತಂದ್ರೆ, ಹೌದಾ, 5 ವರ್ಷ ಬೋಧನಾ ಅನುಭವ ಇರಬೇಕು ಅಂತ ಹೇಳಿದ್ದಾರೆ. ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳ ಗರಿಷ್ಠ 40 ವರ್ಷ.
ಮ್ಯಾಕ್ಸಿಮಮ್ 40 ಇಯರ್ಸ್ ಒಳಗಿರ್ಬೇಕು. ಹೊಸದಾಗಿ ಅರ್ಜಿ ಸಲ್ಲಿಸ್ತಿರ್ತೀರಲ್ಲ ಫ್ರೆಷರ್ಸು, ಅವರಿಗೆ ಮ್ಯಾಕ್ಸಿಮಮ್ 40 ವರ್ಷ, ಅದಕ್ಕಿಂತ ಹೆಚ್ಚು ಇರಬಾರ್ದು ಅಂತ ಹೇಳಿದ್ದಾರೆ. ಇನ್ನು ನೇಮಕ ಹೇಗೆ ಅಂತಂದ್ರೆ, ನೇಮಕ ಹೇಗೆ ಅಂತ ನೋಡ್ತಾ ಹೋಗೋಣ. ಯಾವ ರೀತಿ ನೇಮಕಾತಿ ಮಾಡ್ಕೋತಾರೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಸೊ ಇಲ್ಲಿ ಏನು ಅಂತಂದ್ರೆ, ಮೊದಲಿಗೆ ಆನ್ಲೈನ್ ಅಲ್ಲಿ ಟೆಸ್ಟ್ ಮಾಡ್ತಾರೆ ನೋಡಿ, ಆನ್ಲೈನ್ ಪರೀಕ್ಷೆನ ನಡೆಸ್ತಾರೆ. ಇದೆಲ್ಲ ಆನ್ಲೈನ್ದಾಗ ನಡೀತದ್ರಿ. ಇದರಲ್ಲಿ ಅರ್ಹತೆ ಪಡೆದ ಅಭ್ಯರ್ಥಿಗಳಿಗೆ ಸಂದರ್ಶನ. ಇದರ ಯಾರು ಆನ್ಲೈನ್ ಟೆಸ್ಟ್ನಾಗೆ ಯಾರಾದರೂ ಅರ್ಹತೆ ಪಡೆದ್ರು ಅಂತಂದ್ರೆ, ಪಡೆದೇ ಪಡಿತಾರೆ, ಅವರಿಗೆ ಸಂದರ್ಶನ ಇರ್ತದೆ. ಸಂದರ್ಶನದ ನಂತರ ಬೋಧನಾ ಪರೀಕ್ಷೆ ಇರ್ತದೆ. ಸೊ ಯಾವ ರೀತಿ ಬೋಧನೆ ಮಾಡ್ತಾರೆ ಅಂತೇಳಿ. ಈ ಸಂದರ್ಭದ ಅವಶ್ಯಕತೆ ಬಿದ್ದಲ್ಲಿ ಕಂಪ್ಯೂಟರ್ ಜ್ಞಾನವನ್ನು ಕೂಡ ಪರೀಕ್ಷೆ ಮಾಡಲಾಗುತ್ತೆ ಅಂತ ಹೇಳ್ತಾರೆ. ಸಂದರ್ಶನ ಮತ್ತು ಬೋಧನಾ ಪರೀಕ್ಷೆಯನ್ನು ಶಾಲೆಯ ಆಡಳಿತ ಮಂಡಳಿಗಳು ನಡೆಸ್ತವೆ ಅಂತ ಹೇಳಿದ್ದಾರೆ. ಸೊ ಇನ್ನು CBSE ಅಥವಾ ಆರ್ಮಿ ಪಬ್ಲಿಕ್ ಸ್ಕೂಲ್ಗಳ ನಿಯಮಾವಳಿಯ ಪ್ರಕಾರ ಪ್ರಕ್ರಿಯೆಗಳು ನಡೆಯುತ್ತವೆ ಅಂತ ಕೊಟ್ಟಿದ್ದಾರೆ. ಹಂಗಾದ್ರೆ ಏನೇನು ಇದರ ಹೆಂಗ್ ಅರ್ಜಿ ಸಲ್ಲಿಸಬೇಕು ಅನ್ನೋದು ಪ್ರಶ್ನೆ ಬರುತ್ತೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಸ್ಟ್ 16. ಆಗಸ್ಟ್ 16 ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ, ಅಂದ್ರೆ ಈಗ ನೆಕ್ಸ್ಟ್ ತಿಂಗಳು. ಅಂಡ್ ಪರೀಕ್ಷೆ ದಿನಾಂಕ, ಆನ್ಲೈನ್ ಪರೀಕ್ಷೆ ದಿನಾಂಕ ಯಾವಾಗ ಅಂತಂದ್ರೆ ಸೆಪ್ಟೆಂಬರ್ 20, 21, 2025. ಪ್ರವೇಶ ಪತ್ರ, ಹಾಲ್ ಟಿಕೆಟ್, ಎಕ್ಸಾಮ್ ಬರ್ಲಿಕ್ಕೆ ಹಾಲ್ ಟಿಕೆಟು ಸೆಪ್ಟೆಂಬರ್ 8ರ ನಂತರ ಸಿಗ್ತದೆ. ವೆಬ್ಸೈಟ್ನಲ್ಲಿ ಸೆಪ್ಟೆಂಬರ್ 8ರ ನಂತರ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಫಲಿತಾಂಶ ಯಾವಾಗ ಪ್ರಕಟ ಆಗುತ್ತೆ ಅಂತಂದ್ರೆ ಅಕ್ಟೋಬರ್ 8, 2025, ಆವಾಗ ಫಲಿತಾಂಶ ಪ್ರಕಟ ಆಗುತ್ತೆ. ಅಂಡ್ ಅರ್ಜಿ ಶುಲ್ಕ ಬಂದ್ಬಿಟ್ಟು 385 ರೂಪಾಯಿ, 385 ರೂಪಾಯಿ ಅರ್ಜಿ ಶುಲ್ಕ. ಸೊ ಇದ್ರಾಗ ನಿಮ್ಗೆ ಡೌಟ್ಸ್ ಇದ್ದೇ ಇರ್ತವೆ, ಹೆಂಗೆ ಅರ್ಜಿ ಸಲ್ಲಿಸ್ಬೇಕು, ಏನ್ ಕತೆ ಅಂತೇಳಿ. ಒಂದು ನಂಬರ್ ಕೊಡ್ತೀನಿ, ಈ ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಬೋದು. ಒಂದು ಮೊಬೈಲ್ ನಂಬರ್ ಇದೆ, ಈ ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಬೋದು. ಏನು ಅಂತಂದ್ರೆ ನಂಬರ್ ನೋಟ್ ಮಾಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟು. ಸುಮ್ಮನೆ ಮನೆ ಕೂತಲ್ಲಿ ಹಾಕಿ, ಆದ್ರೆ ಆಗತ್ತೆ, ಆಲಿಕೆ ಇಲ್ಲ, ತೊಂದರೆ ಇಲ್ಲ. ಬಟ್ ಏನು ಅಂತಂದ್ರೆ ಅಪ್ಲಿಕೇಶನ್ ಹಾಕಿ 7969049948 ಈ ನಂಬರ್ಗೆ ಸಂಪರ್ಕ ಮಾಡಿ. ಮೊಬೈಲ್ ನಂಬರ್ ಇದೆ, ಹೆಚ್ಚಿನ ಮಾಹಿತಿ ಈ ನಂಬರ್ಗೆ ಸಂಪರ್ಕ ಮಾಡ್ಬೋದು. ಇನ್ನೊಮ್ಮೆ ಹೇಳ್ತೀನಿ ನೋಡಿ, 7969049948 ಈ ನಂಬರ್ಗೆ ಸಂಪರ್ಕ ಮಾಡ್ಬೋದು. ಆ್ಯಂಡ್ ಇದಕ್ಕೆ ನಿಮ್ಗೆ ವೆಬ್ಸೈಟ್ ಅಡ್ರೆಸ್ ಬೇಕಲ್ಲ ಆನ್ಲೈನ್ ಅರ್ಜಿ ಹಾಕ್ಲಿಕ್ಕೆ, ಇಲ್ಲೊಂದು ವೆಬ್ಸೈಟ್ ಅಡ್ರೆಸ್ ಇದೆ ನೋಡಿ. ಈ ವೆಬ್ಸೈಟ್ ಅಡ್ರೆಸ್ ಜಸ್ಟ್ ನೀವೇನು AWES ಅಂತ ಹೊಡೆದ್ರೆ, ರಿಕ್ರೂಟ್ಮೆಂಟ್ ಅಂತ ಹೊಡೆದ್ರೆ ಬಂದೇ ಬಿಡುತ್ತೆ ಅದು. ಆ ವೆಬ್ಸೈಟ್ ಓಪನ್ ಆಗುತ್ತೆ. ಗೂಗಲ್ದಲ್ಲಿ ಹೋಗಿ AWES ಅಂತ ಹೊಡೆದ್ರೆ ಬಂದೇ ಬರುತ್ತೆ. ಸೊ ಅವಾಗ ನೀವು ಅಲ್ಲಿ ಅರ್ಜಿನ ಹಾಕುವ, ಬಟ್ ಅಲ್ಲಿ ಏನೋ ಡೌಟ್ಸ್ ಬಂದೇ ಬರ್ತವೆ. ಸೊ ನೀವು ಈ ನಂಬರ್ಗೆ, ಸಹಾಯವಾಣಿ ನಂಬರ್ಗೆ ಸಂಪರ್ಕ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡ್ಕೋಬಹುದು.
ಸೊ ಇನ್ನೊಂದು ಇದೆ, ಇದು ಬಂದ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಪ್ರೈಮರಿ ಸ್ಕೂಲ್ ಟೀಚರ್ಸ್ ಇದು ಇರೋದು ಯಾವ್ದಾದ್ರು ಎಲ್ಲಿ ಅಂತಂದ್ರೆ ದಾದ್ರಾ ಮತ್ತು ನಗರ ಹವೇಲಿ ಅಂತ ಹೇಳಿದ್ದಾರೆ. ಸೊ ಇವರು ಟೀಚರ್ಸ್ ರಿಕ್ರೂಟ್ಮೆಂಟ್ ಅನ್ನು ಕರೆದಿದ್ದಾರೆ, ಇಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ಫಾರ್ ಪ್ರೈಮರಿ ಸ್ಕೂಲ್ ಟೀಚರು. ಅವ್ರು ಹೇಳ್ತಾರೆ, ಸೊ ಏನೇನು ಮಿನಿಮಮ್ ಕ್ವಾಲಿಫಿಕೇಶನ್ ಏನಿರಬೇಕು ಅಂತ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಬಂದ್ಬಿಟ್ಟು 50% ಮಾರ್ಕ್ಸ್ ಇರಬೇಕು ಅಂತ ಹೇಳಿದ್ರೆ PUCಯಲ್ಲಿ, ಆ್ಯಂಡ್ ಅದರ ರಿಲೇಟೆಡು ಮುಗಿದಿರಬೇಕು ಎಜುಕೇಷನ್ ಅಂತ ಹೇಳಿದ್ದಾರೆ. ಸೊ ಇದು ಒಂದು ಕಡೆ ಇದೆ. ಆ್ಯಂಡ್ ಇಲ್ಲಿ ಟೋಟಲು ಇಲ್ಲಿ ಏನು ಕೊಟ್ಟಿದ್ದಾರೆ, ನಂಬರ್ ಆಫ್ ಪೋಸ್ಟ್ ಕೊಟ್ಟಿದ್ದಾರೆ ನೋಡಿ, 104 ಪೋಸ್ಟ್ಗಳು ಟೀಚರ್ಸ್ ಪೋಸ್ಟ್ ಇದ್ದಾವೆ. ಇಲ್ಲಿ ಕ್ವಾಲಿಫಿಕೇಶನ್ ಕೂಡ ಕೊಡ್ತಾ ಹೋಗಿದ್ದಾರೆ, ನೀವು ಜಸ್ಟ್ ಓದ್ತಾ ಹೋಗ್ಬೋದು. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದಾರೆ. ಆ್ಯಂಡ್ ಫಾರ್ ಅಪ್ಪರ್ ಪ್ರೈಮರಿ, ಇಲ್ಲಿ ಕೂಡ ಅಪ್ಪರ್ ಪ್ರೈಮರಿ ಕೂಡ ಕರೆದಿದ್ದಾರೆ ಪ್ರೈಮರಿ ಸ್ಕೂಲ್ ಟೀಚರು. ಇದು ಕ್ವಾಲಿಫಿಕೇಶನ್ ಏನು, ಗ್ರ್ಯಾಜುಯೇಷನ್ 2 years in diploma, ಅಂದರೆ ಗ್ರ್ಯಾಜುಯೇಷನ್ ಮುಗಿದಿರಬೇಕು, ಆಮೇಲೆ D.Ed ಮುಗಿದಿರಬೇಕು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನು ಅಂತಂದರೆ ನಿಮಗೆ 148 ಪೋಸ್ಟ್ ಇದ್ದಾವೆ. ಸೊ 148 ಪೋಸ್ಟು. ಸೊ ಇಲ್ಲೆಲ್ಲ ಕ್ವಾಲಿಫಿಕೇಶನ್ ಕೊಡ್ತಾ ಹೋಗಿದ್ದಾರೆ. ಆ್ಯಂಡ್ ಈಗ ನಮಗೆ ಕಾಸ್ಟ್ ವೈಸ್ ಏನೇನು ಎಷ್ಟೆಷ್ಟು ಖಾಲಿ ಇದಾವೆ ಅಂತಂದರೆ ಇಲ್ಲಿ ನೋಡಿ, ಅದು English number of vacancies 40, SC 5, ST 3, ಹಿಂಗೆಲ್ಲ ಕೊಡ್ಕೊತ ಹೋಗಿದ್ದಾರೆ. ಹಿಂದಿ 45 ಪೋಸ್ಟ್ ಖಾಲಿ ಇದಾವೆ, ಇವೆಲ್ಲ ಬಿಡಿ ನಿಮ್ಮ ಅಪ್ಲೈ ಆಗಲ್ಲ. ಆ್ಯಂಡ್ ಲ್ಯಾಂಗ್ವೇಜ್ ಇಂಗ್ಲೀಷು 30 ಇದ್ದಾವೆ, language Hindi 11, and science maths 20, science social science 20, and Hindi 5 ಎಲ್ಲ ಕೊಟ್ಟಿದ್ದಾರೆ ನೋಡಿ. ಸೊ ಟೋಟಲು ಇದೆಲ್ಲ ಕೊಟ್ಟಿದ್ದಾರೆ ಪೋಸ್ಟ್ಗಳು 252 ಅಂತ ಕೊಡ್ತಾ ಹೋಗಿದ್ದಾರೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಅಪ್ಲಿಕೇಶನ್ ಹಾಕ್ಬೋದು. ಆ್ಯಂಡ್ ಇಲ್ಲೊಂದು ಅಪ್ಲಿಕೇಶನ್ ಫಾರ್ಮಾಟ್ ಕೂಡ ಇದೆ ನೋಡಿ. ಸೊ ಈ ಅಪ್ಲಿಕೇಶನ್ ತುಂಬಬೇಕಾಗತ್ತೆ. Applicant name, father name, residential address, mobile number ಹಾಕಿ ಅಪ್ಲಿಕೇಶನ್ ತುಂಬಿ ಕಳಿಸ್ಬೇಕಾಗ್ತದೆ. TET ಮುಗಿದಿದ್ರೆ ಅದು ಎಲ್ಲ ಬೋರ್ಡ್ ಯೂನಿವರ್ಸಿಟಿ ಯಾವುದಂತ ತೋರಿಸ್ಬೇಕಾಗುತ್ತೆ. ಸೊ ಇದು ಆ್ಯಕ್ಚುಲಿ ದಾದ್ರಾ ಮತ್ತು ನಗರ ಹವೇಲಿದು. ಸೊ ಯಾರಾದ್ರೂ ಇಂಟ್ರೆಸ್ಟ್ ಇದ್ದರೆ ಹಾಕಿ, ಇಲ್ಲ ಅವ್ರು ಸಿಗ್ನೇಚರ್ ಮಾಡಿ ಇದು ಅಪ್ಲಿಕೇಶನ್ ಬೇಕಾದ್ರೆ ಹಾಕಿರ್ತೀನಿ, ನೀವು ಡೌನ್ಲೋಡ್ ಮಾಡ್ಕೋಬೋದು, ಸುಮ್ಮನೆ ಮನೇಲಿ ಕೂತ್ರೆ ಕಳಿಸ್ಬೋದು. ಸೊ ಇಷ್ಟು ಇವತ್ತಿನ ಒಂದು ಸುದ್ದಿಗಳಂತ ಹೇಳ್ಬೋದು. ಸೊ ಮತ್ತೆ ನಾಳಿನ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.